Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ತುಂಬ ರುಚಿಕರವಾದ ಸಿಂಪಲ್ಲಾಗಿ ಹಲಸಂದೆ ಕಾಳು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕೆಂಪು ಹಲಸಂದೆ ಕಾಳಿದು ಯಾವುದಾದ್ರೂ ಕಾಳು ತಗೋಬೋದು. ರಾತ್ರಿ ನೆನೆಸಿಟ್ಟಿರೋದಿದು. ಇವಾಗ ಇದನ್ನು ಕಾಳನ್ನು ಒಂದು 2-3 ಸಲ ತೊಳ್ಕೊಂಡು ಬಂದಿದ್ದೀನಿ. ಕುಕ್ಕರಲ್ಲಿ ಹಾಕಿ ಒಂದು 2 ವಿಷಲ್ ಕುಗ್ಸಿದ್ರೂ ಚೆನ್ನಾಗಿ ಬೇಯುತ್ತೆ, ಯಾಕೆಂದರೆ ನೆಂದಿರೋದು ಅದು ಕಾಳು. ನಮಗೆ ಎಷ್ಟು ಪಲ್ಯಕ್ಕೆ ಬೇಕೋ ಅಷ್ಟು ಕಾಳನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನೆನೆಸಿರೋ ಕಾಳು ಕೆಂಪು ಅಲಸಂದಿದು. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಅಂದರೆ ಕಾಳು ಎಷ್ಟು ಬೇಕು ಬೇಯಲಿಕ್ಕೆ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಉಪ್ಪು. ಇದೊಂದು 2 ವಿಷಲ್ ಕುಗ್ಸಿದ್ರೂ ಬೇಗ ಬೇಯುತ್ತೆ. ಅಂದರೆ ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅಂದರೆ ನಾಟಿ ಬೆಳ್ಳುಳ್ಳಿ ಮನೆಯಲ್ಲಿ ಬೆಳೆದಿರೋದದು. ಇವಾಗ ಅದನ್ನೆಲ್ಲ ಸಿಪ್ಪೆ ತೆಗೆದು ಕುಟ್ಟಾಣಿಗೆಯಲ್ಲಿ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಕುಟ್ಕೋಬೇಕು. ಕುಟ್ಟೋಕ್ಕಾಗಲಿಲ್ಲ ಅಂದರೆ ಮಿಕ್ಸಿಯಲ್ಲಿ ತರ್ತರಿಯಾಗಿ ರುಬ್ಕೋಬೋದು. ನೋಡಿ ಈ ಥರ. ಇದು ಒಂದು ಕಟ್ಟಷ್ಟಿದೆ, ನಿಮಗೆ ಸ್ವಲ್ಪ ಕಾಣಿಸುತ್ತೆ ಇಲ್ಲಿ ಸೊಪ್ಪು, ಒಂದು ಕಟ್ಟಷ್ಟಿದೆ ಅದು. 2 ಟೊಮೊಟೊ, 1 ನೀರುಳ್ಳಿ, ಮೀಡಿಯಮ್ ಸೈಜ್ ನೀರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಕಾಳು ಬೆಂದಿದೆ ಇದು. ನೋಡಿ, ತುಂಬ ಮೆತ್ತಗೆ ಬೇಯಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ಥರ ಬೇಯಿಸ್ಕೋಬೇಕು. ನೀರು ಕರೆಕ್ಟಾಗಿದೆ ಹಾಕಿದ್ದು. ಇದು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಬೇಕು ಅಂತ ಏನಿಲ್ಲ, ನನ್ನ ಮಗಳು ಬಾಣ್ತಿ ಇದ್ಲು, ಹಾಗಾಗಿ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಸಾಸಿವೆ ಎಲ್ಲ ಸಿಡಿಬೇಕು. ನಾನು ಇವಾಗ ಹಾಕ್ತಾ ಇರೋದು ಹಳೆ ವಿಡಿಯೋನ. ನೀರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿರೋದು. ಸ್ವಲ್ಪ ಕರಿಬೇವಿನ ಸೊಪ್ಪು. ನನ್ನ ಮಗಳು ಬಾಣ್ತಿ ಇರುವಾಗ ಮಾಡಿರೋದು ಇದು ವಿಡಿಯೋ, ಆವಾಗಿಂದ ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 2 ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿರೋದು.
ಸ್ವಲ್ಪ ಉಪ್ಪು, ನೀರುಳ್ಳಿ ಬೇಯಲಿಕ್ಕೆ ಸ್ವಲ್ಪ ಅರಿಶಿಣದ ಹುಡಿ. ಉಪ್ಪನ್ನು ನೋಡಿ ಹಾಕೋಬೇಕು, ನಾವು ಕಾಳು ಬೇಯಿಸುವಾಗ ಉಪ್ಪು ಕೂಡ ಹಾಕ್ಕೊಂಡಿದ್ವಿ. ಇದನ್ನು ಸಹ ಫ್ರೈ ಮಾಡ್ಕೋಬೇಕು. ಇವಾಗ ತೊಳೆದಿಟ್ಕೊಂಡಂಥ ಸಬ್ಸಿಗೆ ಸೊಪ್ಪು ಹಾಕಬೇಕು ಅಂತಿಲ್ಲ, ಯಾವುದಾದ್ರೂ ಸೊಪ್ಪು ಕೂಡ ಹಾಕ್ಬೋದು ಇದಕ್ಕೆ. ಕಾಳು ಸಹ ಅಷ್ಟೇ, ಯಾವುದಾದ್ರೂ ಕಾಳನ್ನು ಉಪಯೋಗಿಸ್ಬೋದು. ಮತ್ತು ಸೊಪ್ಪನ್ನು ಕೂಡ, ಸೊಪ್ಪು ಚೆನ್ನಾಗಿ ಬೇಯಬೇಕು ನೋಡಿ ಈ ಥರ. ಸೊಪ್ಪೆಲ್ಲ ಬೆಂದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಇದು ಪಲ್ಯದ ಪೌಡರು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ದೊಡ್ಡ ಸ್ಪೂನ್ ಏನಲ್ಲ, ಅದು ಚಿಕ್ಕ ಸ್ಪೂನು. ಇದು ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲೆ ಪೌಡರು. ಎಲ್ಲವನ್ನು ಹಾಕಿ ಇನ್ನೊಂದು ಸಲ ಫ್ರೈ ಮಾಡಿ ಇದ್ರದ್ದು ನೀರೇನಿರುತ್ತೆ ಅದು ಮೇಲ್ಭಾಗದ್ದು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕಾಳಲ್ಲಿ ನೀರಿಲ್ಲ ಅಂದರೆ ಎಷ್ಟರ ನೀರು ಬೇಕಾದ್ರೂ ಹಾಕೋಬೋದು ಇದಕ್ಕೆ. ಇದು ಚೆನ್ನಾಗಿ ಬೇಯಬೇಕಿದು. ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿದ್ದೇವೆ ಅಂತೇಳಿ ಹುಣಸೆಹಣ್ಣಿನ ರಸ ಹಾಕ್ತೇ ಇರಬಾರ್ದು. ನೋಡಿ, ಉಳಿದ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಉದುರು ಉದುರು ಆಗಬೇಕು ಅಂದರೆ ನೀರನ್ನು ಬಿಟ್ಟು ಕಾಳನ್ನಷ್ಟೇ ಹಾಕ್ಕೋಬೋದು. ಇದು ಮತ್ತೆ ಗಟ್ಟಿ ಆಗುತ್ತೆ. ಚೆನ್ನಾಗಿ ಕುದಿಬೇಕಿದು. ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಹಾಕ್ಕೋಬೋದು. ಇಲ್ಲಿ ತುರಿದಿಟ್ಕೊಂಡಂಥ ಹಸಿ ತೆಂಗಿನಕಾಯಿ ತುರಿ ಇದು, ಅದನ್ನು ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು, ಮುಚ್ಚಳ ಮುಚ್ಚಿ ಆವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ನಾನಿಲ್ಲಿ ಇದಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮಾಡ್ತಾ ಇರೋದು ಚಪಾತಿ ಮಾಡ್ತಾಯಿದ್ದೀನಿ. ತೋರಿಸಿದ್ದೇನೆ ತುಂಬ ಸಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಕೂಡ ತುಪ್ಪ ಬಳಸ್ತಾ ಇದ್ದೀನಿ. ನನ್ನ ಮಗಳು ಬಾಣ್ತಿರುವ ಮಾಡಿದ್ದು ಹಳೆಯ ವಿಡಿಯೋ, ಅದಕ್ಕೇ ಈಗ ತುಪ್ಪ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು ನೀವು. ಇಲ್ಲಿ ರೊಟ್ಟಿ ಚಪಾತಿ ಅನ್ನಕ್ಕೆ ಯಾವುದಕ್ಕಾದ್ರೂ ಇದನ್ನು ಮಾಡ್ಕೋಬೋದು. ಒಂದು ಸ್ವಲ್ಪ ತೆಳುವ ಮಾಡ್ಕೊಂಡ್ರೆ ಅನ್ನಕ್ಕೂ ಕೂಡ ಬರುತ್ತೆ, ರೊಟ್ಟಿ ಚಪಾತಿಗೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗುತ್ತೆ, ಊಟ ಮಾಡ್ಬೋದು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲ್ಯ. ಹಾಗೇ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ, ರುಚಿ ಇದೆ. ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ಒಂದು ಮಿಡಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಮಿಡಿ ಅಂದರೆ ಅದು ಅಮಟೆಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.